ಯಾರೂ ಇಲ್ಲ, ನೀರು ಬಿಟ್ಟವನು ಇವತ್ತು ಬೇಗ ಬೇಗ ಬಟ್ಟೆ ಇಟ್ಕೊಂಡ್ಬಿಡ್ಬೇಕು ನಾನೇ. ಅಯ್ಯೋ ಏನು ಮಾಡೋದು, ನಮ್ಮೂರ್ನಾಗಂತೂ ನೀರಿಗೆ ಭಾಳ ಕಷ್ಟ. ನಿಮ್ಮ ಕಡೆ ನೀರು ಕಷ್ಟನಾ? ಅಯ್ಯೋ ಏನು ಮಾಡೋಕ್ಕಾಗ್ತೈತೆ. ಅಯ್ಯೋ ಅಯ್ಯೋ ಅಯ್ಯೋ, ಏನು ರಂಗಮ್ಮಕ್ಕ ನೀರು ಬಿಟ್ಟವನೇ ಅಂದ್ಬಿಟ್ಟು ನೀನೇ ಲಾಟ್ ಬಟ್ಟೆ ತಂದು ಹೊಕ್ಕೊಂಡು ಕುತ್ಕೊಬಿಟ್ರೆ ನಾವು ನೀರಿಗೆ ಹೋಗೋಣ? ಎಲ್ಲರೂ ಸರ್ತಿ ಪ್ರಕಾರ 5 ದಿನ ಇಟ್ಕೊಳ್ಳೋಣ. ನೀನು ಬಕೆಟ್ ಇಟ್ಕೊಬಿಟ್ಟು ಬಟ್ಟೆಗಳನ್ನ ಹಾಸ್ಕೊಂಡು ಕುತ್ಕೊಬಿಟ್ರೆ ನಾವು ನೀರು ಹಿಡಿದಂಗೆ ನಮ್ಮ ಮನೆಗಳ ನೀರು ಬೇಡವೇನು? ಓ ಹಿರೇ ಲಕ್ಷ್ಮಿ, ಅದ್ಯಾಕೆ ಹಂಗಾರ್ತೀಯ? ಒಂದು 4 ಜೊತೆ ಬಟ್ಟೆ ಇದಾವೆ, ಇಂಟ್ಕೊಬಿಡ್ತೀನಿ ನಂಗೆ. ಓ ಭಾಳ ದಿನದವು, ಇನ್ನು ಆಮೇಲೆ ಆಗಲ್ಲ, ನೀರು ಯಾವ ಕಾಲ ಬಿಡ್ತಾನೋ ಏನೋ, ನನಗೆ ಬೇರೆ ಕಣ್ಕಾಣಲ್ಲ ಏನಿಲ್ಲ. ಅಯ್ಯೋ ರಂಗಮ್ಮಕ್ಕ, ನೀನೇ ಹಿಡ್ಕೊಂಡ್ಬಿಟ್ಟೆ, ನನಗೆ ನೀರಿರಲ್ಲ. ನಾನು ಮಸ್ತು 5 ಬಿಂದಿಗೆ ಇಟ್ಕೊಂತೀನಿ, ಆಮೇಲೆ ನೀನು 5 ಬಿಂದಿಗೆ ಇಟ್ಕ. ಇತ್ತ ಕಡೆ ಬಾ ನೀನು.
ಹಾಂ, ನೀನೊಬ್ಳೆ ಇಟ್ಕೊಂಡು ಕೂಗಬಿಟ್ರೆ ನಮ್ಮ ಕತೆ ಏನು? ನಾವೆಲ್ಲ ಹೋಗ್ಬೇಕು? ತೆಗಿ ತೆಗಿ ನಿನ್ನ ಬಕೆಟ್ನ. ಓ
ಅಂದ್ರೆ ನಾನು ನೋಡ್ತಾ ಇದ್ದೀನಿ ಅವಾಗಿಂದ ನೀರು ಬಿಟ್ಟು ಫಸ್ಟ್ ನಾನು ನೋಡಿದಳು ಅಂತ ನೀವು ಬಂದು ಬೆಳಗಿಂದ ಕಾಯ್ಕೊಂಡು ಕೂಕಬೇಕಾಗಿತ್ತು. ನಾನು ಬೆಳಗಿಂದ ಕಾಯ್ಕೊಂಡು ಕೂಕೊಂಡಿದ್ದೀನಿ, ತಿಂಡಿ ತಿನ್ನ ಬಿಟ್ಟು ಗೊತ್ತೇನು. ನಿಮ್ಮಂಗೆ ಈಗ ಬಂದು ನಾನು ಮಾತಾಡ್ತಾ ಇಲ್ಲ. ಬೇಕಿದ್ರೆ ನೀವು ಇಂಟ್ಕೊಳ್ರಿ ಕೂಕೊಂಡು.
ಇದು ಭಾಳ ದೊಡ್ಡ ಕೆರೆ ನೋಡು, ಎಲ್ಲರೂ ಬಟ್ಟೆ ಹಿಂಡ್ಕೊಂಡು ಕೂಕೊಳಕ್ಕೆ ನಲ್ಲಿ ನೀರಾಗೆ ಎಲ್ಲ ಆಗ್ತತೆ. ನಡಿ ನಡಿ.
ಕೂಕಣ ರಂಗಮ್ಮಕ್ಕ, ಅದ್ಯಾಕೆ ಹಂಗಾಡ್ತೀಯ? ಈ ಕಡೆಗೆ ಬಾ, ಎಲ್ಲರೂ 5 ದಿನ ಇಟ್ಕೊಳ್ಳೋಣ. ನೀನೇ ಬಟ್ಟೆ ಇಟ್ಕೊಂಡು ಕೂಕಬಿಟ್ರೆ ಮತ್ತೆ ಆಮೇಲೆ ನೀರು ನಿಲ್ಸಾಕ್ಬಿಡ್ತಾನೆ. ಮತ್ತೆ ನೋಡು, ಈ ಕಡೆಗೆ ಬಾ ಹೇಳ್ತೀನಿ. ಲಕ್ಷ್ಮಕ್ಕ ಹೇಳೋದು ಕರೆಕ್ಟಾಗೈತೆ. ಅಯ್ಯೋ ಇವಳೊಬ್ಳು ಕನ್ನಡ ಬರಲ್ಲ ಏನಿಲ್ಲ, ನಮ್ಮ ತಲೆ ಒಳ್ಳೆ ತಿಂತಾಳೆ. ಅಯ್ಯೋ ಇರೇ ನಿಂತ್ಕೊಳ್ಳಿ ಹಂಗೆ, ನಾನು 5 ನಿಮಿಷ ನೆನ್ಸ್ಕೊಂಡು ಈ ಕಡೆ ಬಂದ್ಬಿಡ್ತೀನಿ, ಆಮೇಲೆ ನೀರು ಇಟ್ಕೊಳ್ರಿ ನೀವೇ.
ಯಾಕೆ ನೆನ್ಸ್ಕೊಂಡು ಮನೆ ಪಾತ್ರೆ ತೊಳ್ಕೊಂಡು ಬಟ್ಟೆ ಒಕ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಸ್ನಾನ ಗೀನ ಮಾಡ್ಕೊಬಿಡು, ಸರಿನಾ? ಆಮೇಲೆ ನಾವು ಬರ್ತೀವಿ. ಅಷ್ಟೊತ್ತು ನೀರು ನಿಲ್ಸಾಗಿರ್ತಾನೆ. ನಿಮ್ಮ ಮನೆಗೆ ಊಟ ತಿಂಡಿಗೆಲ್ಲ ನನ್ನ ಗಂಡ ಮಕ್ಕಳೆಲ್ಲ ನಾವೇ ಬರ್ತೀವಿ.
ಏನೇ ಪ್ರಿಯಾ ಮಾತಾಡ್ತಾ ಇಲ್ಲ ಅಂತ ಭಾಳ ಮಾತಾಡ್ತಿದ್ಯಾ, ಯಾಕೆ ಹೆಂಗೈತೆ ಮೈಗೆ?
ಅವೆಲ್ಲ ಗೊತ್ತಿಲ್ಲ, ನೀನು ಬಕೆಟ್ ತಗೊಂಡು ಈ ಕಡೆ ಬರ್ತೀಯ, ನಾನೇ ಬಕೆಟ್ ಎತ್ತು ಬಿಸಾಕ್ಲು ಇವಾಗ ಈ ಕಡೆಗೆ.
ಓ ಏನೋ ಅನ್ಕೊಬಿಟ್ಟಿದ್ಯಾ ಕಣೆ ನೀನು ನನ್ನ. ಮಗನ ಗಳಿ ನಾಳೆಗೆ ಹೊಸನಲ್ಲಿ ಹಾಕ್ಸ್ಕೊಂತೀನಿ ನೋಡಿ ನನ್ನ ಮನೆ ಬಾಗಿಲಿಗೆ. ನಿಮ್ಮ ಹತ್ರ ಯಾವಳೆ ಬರ್ತಾಳೆ ನೀರಿಗೆ? ಸುಮ್ಮನೆ ಇರ್ರಿ, ಏನೋ ಕಣ್ಕಾಣಲ್ಲ, ಹುಷಾರಿಲ್ದಿರೋ ಅಜ್ಜಿ, ವಯಸ್ಸಾಗಿರೋ ಅಜ್ಜಿ ಅಂತ ಬೆಲೆನೇ ಕೊಡಲ್ವಲ್ಲ ನನಗೆ. ಅಕ್ಕಯ್ಯ ನಿಂಗೆ ವಯಸ್ಸಾಗೈತಾ? ಹಂಗಂತ ಯಾರ ಹತ್ರ ನಂದ್ಗಿಂದ್ಯಾ? ನಡಿ ಮನೆಗೆ. ಓಹೋ, ನೀನು ಹಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ. ತಾಳು, ಸುಬ್ಬಣ್ಣನ ಕರಿತೀನಿ, ಅವಾಗ ಅಯ್ಯಪ್ಪನೇ ಉಗಿತಾನೆ, ಸರಿ ಹೋಗ್ತೈತೆ. ಏನೋ ಬಿಡತ್ಲಾಗ ವಯಸ್ಸಾಗಿರೋಳ ಮತ್ಲಾಗ ಒಳ್ಳೆ ಮಾತು ಕೇಳಿದ್ರೆ ಕೇಳ್ತಿಲ್ಲ, ಲಾಡ್ ಬಟ್ಟೆ ಉಟ್ಕೊಂಡು ಕುತ್ಕೊಂಡೋಳೆ. ಬಾರೆ ಮನೆ ಕಡೆಗೆ. ಏನ್ರಮ್ಮ ಜಗಳ? ನಿಮ್ ಜಗಳ ರೋಡ್ ಗಂಟೆ ಕೆಡಿಸ್ತಾ ಐತೆ. ಏನಕ್ಕೆ ಹಿಂಗ್ ಜಗಳ ಮಾಡ್ತಾ ಇದೀರಾ? ನೀರ್ ಬಿಡಿಸಿಲ್ಲ ಬಿಡಿಸಿಲ್ಲ ಅಂತೀರಾ, ಬಿಡಿಸಿದ್ರೆ ನೋಡಿ ರೋಡ ಬಿಟ್ಟಿದ್ದೀರಾ. ಯಾರೊಬ್ರು ಸರ ಸರ ಇಟ್ಕೊಳ್ರಿ, ನೀರು ನಿಲ್ಲಿಸ್ಬಿಡ್ತಾನೆ. 2 ಗಂಟೆ ಅಂತ ನೀರ್ ಬಿಡೋದು, ಎಲ್ಲಾರು ಇಟ್ಕೊಳ್ರಿ ಅಷ್ಟೇ. ಹ್ಞೂ ಸುಬ್ಬಣ್ಣರೇ, ನೀವೇನಾಗಂತ ಹೇಳಿ ನೀರು ಬಿಡಿಸ್ತೀರಾ? ಇವಳು ನೋಡ್ರಿ ಈ ಕಾಗೆ ಮತ್ಕಿ ಹೆಂಗೆ ಬಟ್ಟೆನ ತಂದು ದಿಕ್ಕಂಗೆ ಕೂಕ ಬಿಟ್ಟವಳೆ. ನಾವೆಲ್ಲ ಹೋಗೋಣ? ನಾವು ಬಟ್ಟೆ ತಗೊಂಡ್ ಕೂಕ ಬಿಟ್ರೆ ಮನೆಗಳ ಕೆಲಸ ಆಗ್ಬೇಕಲ್ಲ. ಒಂದ್ 5 ದಿನಕ್ಕೆ ಸರ್ತಿ ಪ್ರಕಾರ ಇಟ್ಕೊಳಕ್ ಹೇಳು. ಓ ಈ ಗಂಟ್ಲು ಗಾಳಿ ಗಂಟ್ಲು ರಂಗಮ್ಮಂದು ಎಲ್ಲೋದ್ರೆ ಇದೇ ಕತೆನೇ ಆಯ್ತು. ಈ ಕಡೆ ಬಾಮ್ಮ, ಎಲ್ಲಾರು ಇಟ್ಕೊಳ್ಳಿ ಐದು ಬಿಂಗೆ. ನಿಂದೇನು ಸ್ಪೆಷಲ್? ಇಲ್ಲ ನೀರು ನಾನೇ ನಿಲ್ಲಿಸ್ಬಿಡ್ತೀನಿ ಹೋಗಿ. ಇವಾಗ ಬಿಡ್ರೆ ವಯಸ್ಸಾಗೈತೆ ನಂಗೆ, ಕಣ್ಣು ಬೇರೆ ಕಾಣಲ್ಲ, ಸುಮ್ಮನೆ ಇರ್ರಿ, ಹಂಗೆ ಹಿಂಡಾಕ ಬಿಡ್ತೀನಿ ಸರ ಸರ ಅಂತ. ಬಟ್ಟೆ ಹಿಂಡ್ಕೊಳಕ್ಕೆ ಅರ್ಧ ಗಂಟೆ ಮಾಡಿ ನೀರು ವೇಸ್ಟ್ ಮಾಡಿಯಾ, ಇನ್ನೊಂದು ಅರ್ಧ ಗಂಟೆ ನೀರು ನಿಲ್ಲಿಸ್ತಾನೆ. ನೀನು ಈ ಕಡೆ ಬಾ ಹೇಳ್ತೀನಿ, ಅವ್ರ ಬಟ್ ನೀರುಗಳನ್ನ ಇಟ್ಕೊಳ್ಳಿ. ಓಹೋ ಏನ್ ಗೌಡ್ರೆ, ಈ ಸಲ ನಾನು ನಿಮ್ಗೆ ಓಟ್ ಹಾಕಿಲ್ವಾ? ನೀವು ಅವ್ರ ಕಡೆನೇ ಮಾತಾಡ್ತೀರಾ? ಏನವ್ರೆ ನಿಮ್ಗೆ ಓಟ್ಗಳು ಹಾಕೋರಾ? ಅದ್ರ ಬಗ್ಗೆ ಬಿಡಮ್ಮ, ಈಗ ಯಾಕೆ ಮಾತಾಡ್ತೀಯ? ಬಾ ಈ ಕಡೆ. ಫಸ್ಟ್ ನೀರು ಬಿಟ್ಟವ್ರೆ ನೀರು ತುಂಬಿಸ್ಕೊಳ್ರಿ. ಈಗ ಓಟು ಗೀಟು ಅನ್ಕೊಂಡು ಮಾತಾಡಿದ್ರೆ ಅಷ್ಟೇ, ಆಮೇಲೆ ಮನೆಗೆ ಊಟ ಇರಲ್ಲ.
ಇವಳು ಯಾವಳೆ? ಎಷ್ಟು ಹೊತ್ತು ಮನ ಮರದಿಲ್ದಳು, ಇನ್ನ ಬಕೆಟ್ ಇಟ್ಕೊಂಡು ಬಟ್ಟೆ ಇಟ್ಕೊಂಡು ನಿಂತ್ಕೊಂಡವಳೆ. ಬಾರೆ ಇತ್ಲಾಗೆ. ಒಳ್ಳೆ ಮಾತನ್ನ ಹೇಳಿದ್ರೆ ದೊಡ್ಡವರು ಅಂತ ಮರ್ಯಾದೆ ಕೊಡಲ್ಲ. ಏ ಪ್ರಿಯ, ಬಿಸಾಕೆ ಬಕೆಟ್ ನಾತ್ಲಾಗೆ.
ಯಾಕ್ರಮ್ಮ ಹಂಗೆ ಕೂಗಾಡ್ತಾ ಇದ್ದೀರಾ? ಏನಾಯ್ತ್ರಮ್ಮ ನಿಮಗೆ?
ನೋಡಕಯ್ಯ, ನೀರು ಬಿಟ್ಟವನೇ ಅರ್ಧ ಗಂಟೆ ಆಯ್ತು. ಇವಳೆ ಬಟ್ಟೆ ನೆನ್ಸ್ಕೊಂಡು ಬಟ್ಟೆ ಇಟ್ಕೊಂಡು ಕೂತವಳೆ.
ಯಾಕ್ರಮ್ಮ ಜಗಳ ಆಡ್ತೀರಾ? ಅನ್ಸರ್ಸ್ಕೊಂಡು ನೀರು ಇಟ್ಕೊಳ್ರಿ, ಸರಿನಾ? ನೀರು ಬಿಡೋದೇ ಕಷ್ಟ ಅಂತಂದ್ರೆ ಬಿಟ್ಟವನು ಇಟ್ಕೊಳ್ರಿ.
ಅಯ್ಯೋ ನೋಡಕ್ಕ, ಹೆಂಗಂದ್ರೆ ಹೆಂಗೆ ಮಾತಾಡ್ತಾರೆ ಇವ್ರು, ಹೋಗಿ ವಾರ ಅಂತ ಅವಾಗಲಿಂದ.
ಕಣಕ್ಕ, ಇನ್ನೇನನ್ನ ಯಮ್ಮಂಗೆ ಅವಲಿಂದ ಹೇಳ್ತಾನೆ ಇದೀವಿ, ನೀರು ಹೋಗ್ತಾನೆ ಬಟ್ಟೆ ಹಿಂಡ್ಕೊಂಡೇ ಕೂತವಳೆ. ಈ ಕಡೆ ಬಾ, ನಾವೊಂದು ಐದು ನಿನಗೆ ಹಿಡ್ಕೊಂತೀವಿ ಅಂದರೆ ಯಮ್ಮ ಬಟ್ಟೆ ಹಿಂಡ್ಕೊಂಡು ಕೂತ್ಕೊಬಿಟ್ರೆ ಹೆಂಗೆ ಆಗ್ತೈತೆ? ಹ್ಞೂ ಕಣಕ್ಕ, ನೀನು ಅರ್ಥ ಮಾಡ್ಕೋಬೇಕು. ಈ ಕಡೆಗೆ ಬಾ, ಅವರು ಇಟ್ಕೊಳ್ಳಿ. ಬರೀ ನೀನು ಬಟ್ಟೆ ಹಿಂಡ್ಕೊಂಡೇ ಕೂತ್ಕೊಂಡ್ರೆ ನಿಂದೇ ಆಗ್ತೈತೆ. ಅವ್ನು ನೀರು ನಿಲ್ಸಕ್ರೆ ಪಾಪ ಅವರೆಲ್ಲ ಹೋಗ್ತಾರೆ? ಅವ್ರ ಮನೆಗಿರೋರೆಲ್ಲ ನಿಮ್ಮ ಮನೆಗೆ ಬರ್ಬೇಕೇನು ಊಟ ತಿಂಡಿಗೆ? ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಬಾಯಿಗಳಲ್ಲಿ ಮತ್ತೆ ಕೆಟ್ಟ ಮಾತಾಡೋದು, ಜಗಳಗಳು ಮಾಡ್ಕೊಳ್ಳೋದು, ಒಂದೇ ಒಟ್ಟಾರದಾಗ ಇಟ್ಕೊಂಡು ಯಾಕೆ ಹಂಗೆ ಮಾಡ್ಕೊಂತೀರಾ? ಈ ಕಡೆಗೆ ಬಾ.
ನೋಡು, ಇವಳಿಂದ ನೀರೇ ನಿಂತೋಯ್ತು. ಇವಾಗ ಹೆಂಗ್ ನೀರಿಲ್ದಂಗಾಯ್ತು. ಸುಮ್ಮನೆ ಶತ್ರುಗೂ ನೀರು ವೇಸ್ಟ್ ಮಾಡಿದ್ಲು. ಇವುಗಳು ಬಟ್ಟೆನೂ ಆಗಲಿಲ್ಲ, ನಮಗೆ ನೀರು ಇಟ್ಕೊಳಕ್ಕಾಗಿಲ್ಲ. ಥೂ ದರಿದ್ರದೊಳೆ, ಬೆಳಿಗ್ಗೆ ಯಾರ ಮಕ್ಕ ನೋಡಿದ್ವು ಏನೋ, ಇವತ್ತು ನೀರಿಲ್ದಂಗಾಯ್ತು. ಏನೇ ಹಂಗೆ ಮಾತಾಡ್ತೀಯ? ಮರ್ಯಾದೆ ಕೊಡದೆ ಬಾರ ನಮ್ಮ ಮನೆ ಮಕ್ಕಳಿಗೆ ಏನಕ್ಕ ನಾವು ಹಿಂಗೆ ಮಾಡ್ತೀನಿ. ಅಯ್ಯೋ, ಎರಡು ಬಿಂಗೆ ನೀರು ಇಟ್ಕೊಂಡು ಹೋಗೋಣ ಅಂತ ಬಂದೆ, ಅಡುಗೆ ನೀರಿರಲಿಲ್ಲ. ಬೆಳಗ್ಗೆಂತ ಅಡುಗೆ ತಿಂಡಿ ಏನೂ ಮಾಡಿಲ್ಲ. ಈಗೇನಪ್ಪ ದೇವ್ರೆ ಮಾಡೋದು? ಪ್ರಿಯಕ್ಕ, ನಿಮ್ಮ ಮನೆಗೆ ನಾನು ಬೆಂಗಿ ನೀರೈತಾ, ಕೊಡ್ತೀಯಾ?
ನಮ್ಮ ಮನೆಗಿಲ್ಲ ಅಂತಾನೆ ಕಣೆ ಅಮ್ಮಿ, ನಾನು ಇಲ್ಲಿ ನಿಂತ್ಕೊಂಡಿದ್ದು. ಇಲ್ಲಿ ನೋಡಿದ್ರೆ ಈ ಮುದುಕಿ ಹತ್ರ ಈ ಅವಾಂತರ ಆಯಿತು. ಥೂ, ಇವತ್ತು ಯಾರ ಮುಖ ನೋಡೋದು, ನೀರಿಲ್ದಂಗೆ ಆಯಿತು. ನಡೀರಿ ಹೋಗೋಣ, ಹೋಗ್ಲಿ. ಆಮೇಲೆ ಬಿಡ್ತಾನೆ ನಾನು, ಇಲ್ಲ ಫೋನ್ ಗೀನ್ ಮಾಡಿ ಹೇಳಿ ಮತ್ತೆ ಬಿಡ್ಸೋಣ.
ಬಿಟ್ಟು ನಾನು ಬೆಳಗಿಂದ ಕಾಯ್ಕೊಂಡು ಕೂತಿದ್ದೆ, ನೀರು ಬಿಟ್ಟ ತಕ್ಷಣ ಬಟ್ಟೆ ಇಟ್ಕೊಂಡಂತ. ಇವರಿಂದ ಇವತ್ತು ಬಟ್ಟೆನೂ ಆಗಲಿಲ್ಲ, ಎಂಥದ್ದು ಆಗಲಿಲ್ಲ. ಇದೇ ಕತೆ ಆಯ್ತು. ಥೂ. ಫ್ರೆಂಡ್ಸ್, ನಿಮ್ಮೂರಲ್ಲೂ ಇದೇ ಥರ ಏನಾದ್ರು ಪ್ರಾಬ್ಲಮ್ಗಳಾಗಿದೆಯಾ ನೀರಿಗೋಸ್ಕರ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಹಂಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಬೇಜಾರಾಗೋಯ್ತು, ನಾನು ಬಟ್ಟೆ ಹಿಂಡಕ್ಕೆ ಆಗಲಿಲ್ಲ ಇವತ್ತು. ಬಟ್ಟೆ ಎಲ್ಲ ತಗೊಂಡು ಮನೆಗೆ ವಾಪಸ್ ಹೋಗಬೇಕು.